ಈ ಶನಿದೇವರ ದೇವಸ್ಥಾನದಲ್ಲಿ ಸಾಲಿಗ್ರಾಮ ಸಮೇತ ನಡೆಯುವ ತೀರ್ಥಸ್ನಾನ ಮಾಡಿಸಿದರೆ ಶನಿ ದೋಷಗಳು ನಿವಾರಣೆ ಆಗುತ್ತದೆ. ಅಲ್ಲದೆ ಭೂತ ಪ್ರೇತ ಬಾಧೆ ಇದ್ದರೆ ಅಥವಾ ಕಠಿಣ ಆರೋಗ್ಯ ಸಮಸ್ಯೆ ಇದ್ದರೆ 100% ನಿಮ್ಮ ಸಮಸ್ಯೆಗಳು ದೂರವಾಗುತ್ತದೆ. ನಿಮಗೆ ತಿಳಿದೋ ತಿಳಿಯದೆಯೋ ಮಾಡಿರುವ ಪಾಪ ಕರ್ಮಗಳ ನಿವಾರಣೆಗೆ ಈ ಕ್ಷೇತ್ರದಲ್ಲಿ ಕೊಡುವ ಪೂರ್ಣ ಫಲದಿಂದ ಮನಸಾರೆ ಪ್ರಾರ್ಥನೆ ಮಾಡಿದರೆ ಪಾಪಕರ್ಮಗಳಿಗೆ ಪರಿಹಾರ ಸಿಗುತ್ತದೆ. ಜೊತೆಗೆ ಶನಿದೋಷ-ಸಾಡೇ ಸಾತಿ ಇರೋರು ಇಲ್ಲಿ ಶನಿದೇವನಿಗೆ ತೈಲಾಭಿಷೇಕ ಮಾಡಿಸಿದರೆ ಸ್ವಾಮಿ ಪ್ರಸನ್ನನಾಗುತ್ತಾನೆ. ಅಲ್ಲದೆ ಇಲ್ಲಿ ನೆಲೆಸಿರುವ ನಗುಮುಖದೊಡತಿ ಮುಗ್ಧ ಮನಸ್ಸಿರುವ ತಾಯಿ ದುರ್ಗಾ ಪರಮೇಶ್ವರಿಗೆ ಮಡಿಲಕ್ಕಿ ಕೊಟ್ಟು ಬೆಲ್ಲದ ಆರತಿ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುತ್ತದೆ. ಜೊತೆಗೆ ಇಲ್ಲಿ ಕಾಲಭೈರವ ಸ್ವಾಮಿ ಕೂಡ ನೆಲೆಸಿದ್ದಾರೆ. ಕಾಲಭೈರವ ಸ್ವಾಮಿಯನ್ನು ಪೂಜಿಸೋದ್ರಿಂದ ಪಾಪಗಳು ನಾಶವಾಗುತ್ತವೆ, ಕೆಟ್ಟ ಕರ್ಮದ ಪರಿಣಾಮಗಳು ಕಡಿಮೆಯಾಗುತ್ತದೆ, ಶನಿ ರಾಹು ಕೇತು ದೋಷಗಳು ನಿವಾರಣೆಯಾಗುತ್ತವೆ ಮತ್ತು ದುಷ್ಟಶಕ್ತಿಗಳು ಮಾಟಮಂತ್ರಗಳಿಂದ ರಕ್ಷಣೆ ಸಿಗುತ್ತದೆ. ಅಲ್ಲದೆ ಇಲ್ಲಿನ ಗುರುಗಳು ನಿಮ್ಮ ಸಮಸ್ಯೆಗಳಿಗೆ ಸಂಕಲ್ಪದ ಮೂಲಕ ಪರಿಹಾರವನ್ನ ಕೊಡುತ್ತಾರೆ. ಇಷ್ಟೆಲ್ಲ ವಿಶೇಷ ಇರೋ ಈ ದೇವಸ್ಥಾನ ಯಾವುದು ಅಂದ್ರೆ ಶ್ರೀ ಶನೇಶ್ವರ ಸ್ವಾಮಿ, ಕಾಲಭೈರವೇಶ್ವರ ಸ್ವಾಮಿ, ದುರ್ಗಾ ಪರಮೇಶ್ವರಿ ಸುಕ್ಷೇತ್ರ ನರಹಳ್ಳಿ, ನರಹಳ್ಳಿ ಗ್ರಾಮ, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.